ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಲಕ್ಷ್ಮೀ ಬಾರಮ್ಮ, ಶ್ರಾವಣಿ ಸುಬ್ರಹ್ಮಣ್ಯ, ರಾಧಿಕಾ ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿ ಕನ್ನಡಿಗರ ಮನೆ ಮಾತಾದವರು ನಟಿ ಹರ್ಷಿತಾ. ಅಸಲಿಗೆ ನಟಿ ಹರ್ಷಿತಾ ಮೊದಲು ಸ್ಪರ್ಧಿಸಿದ್ದು ಮಜಾ ಭಾರತ ರಿಯಾಲಿಟಿ ಶೋನಲ್ಲಿ. ಇದೇ ಶೋನಲ್ಲಿ ಬರಹರಾಗಿದ್ದವರು ಸಂದೀಪ್ ಆಚಾರ್. ಮಜಾ ಭಾರತ ಕಾರ್ಯಕ್ರಮ ನಡೆಯುವಾಗಲೇ ಹರ್ಷಿತಾ ಮತ್ತು ಸಂದೀಪ್ ಆಚಾರ್ ಮಧ್ಯ ಪ್ರೀತಿ ಚಿಗುರಿತ್ತು. ಕುಟುಂಬಸ್ಥರ ಸಮ್ಮತಿ ಪಡೆದು ವೈವಾಹಿಕ ಬದುಕಿಗೆ ಕಾಲಿಟ್ಟರು. ಇದೀಗ ಹರ್ಷಿತಾ ಸಂದೀಪ್ ಆಚಾರ್ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ನಟಿ ಹರ್ಷಿತಾ ತುಂಬು ಗರ್ಭಿಣಿಯಾಗಿದ್ದು, ಇತ್ತೀಚೆಗಷ್ಟೇ ಮಂಗಳೂರಿನಲ್ಲಿ ಅದ್ಧೂರಿಯಾಗಿ ಹರ್ಷಿತಾ ಅವರ ಸೀಮಂತ ಶಾಸ್ತ್ರ ನೆರವೇರಿದೆ. ಹರ್ಷಿತಾ ಮಂಗಳೂರಿನ ಸೊಸೆಯಾಗಿದ್ದು, ಅಲ್ಲಿನ ಸಂಪ್ರದಾಯದಂತೆ ಸೀಮಂತ ಕಾರ್ಯಕ್ರಮ ನಡೆದಿದೆ. ಸೀಮಂತದ ಶಾಸ್ತ್ರಕ್ಕೆ ಪ್ರೆಗ್ನೆನ್ಸಿ ಥೀಮ್ನಲ್ಲಿ ಮೆಹಂದಿ ಹಾಕಿಸಿಕೊಂಡಿದ್ದಾರೆ. ಹಾಗೂ ಈ ಶಾಸ್ತ್ರದ ವೇಳೆ ಹೋಮ ಕೂಡ ನೆರವೇರಿಸಿದ್ದಾರೆ ನಟಿ ಹರ್ಷಿತಾ. ಗರ್ಭಿಣಿ ಆದ್ಮೇಲೆ ನಟಿ ಹರ್ಷಿತಾ ಅವರು ಶ್ರಾವಣಿ ಸುಬ್ರಹ್ಮಣ್ಯ ಮತ್ತು Radhika ಸೀರಿಯಲ್ಗಳಿಂದ ಬ್ರೇಕ್ ಪಡೆದುಕೊಂಡಿದ್ದಾರೆ.